ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಾನವ ಜನಾಂಗ ಭೂಮಿ ಮೇಲೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಕೃಷಿಯಲ್ಲಿ ಉಪಯೋಗಿಸ್ತಿರುವ ಧಾನ್ಯ ಅಂದರೆ ಅದು ಮೆಕ್ಕೆಜೋಳ, ಅಥವಾ ನಾವು ಇದನ್ನು ಮುಸುಕಿನ ಜೋಳ ಅಂತಲೂ ಕರಿತೀವಿ. ಕೆಲವು ಕಡೆ ಗೋವಿನ ಜೋಳ ಅಂತಲೂ ಕರೀತಾರೆ. ನಾವು ಬೆಳೆದ ಎಲ್ಲ ಮೆಕ್ಕೆಜೋಳವನ್ನು ಆಹಾರ ರೂಪದಲ್ಲಿ ಮಾತ್ರ ತಿಂತಾ ಇಲ್ಲ, ಆಹಾರೇತರ ಕೆಲವು ಕೆಲಸಗಳಿಗೆ ಉಪಯೋಗಿಸ್ತಾ ಇದ್ದೀವಿ. ಹಾಗೆ ಆಹಾರ ರೂಪದಲ್ಲಿ ನಾವು ಬಳಸುವ ಧಾನ್ಯಗಳಲ್ಲಿ ಮೊದಲನೇ ಸ್ಥಾನ ಅಕ್ಕಿ, ಅದಾದಮೇಲೆ ಗೋಧಿ, ಮೂರನೇ ಸ್ಥಾನ ಮೆಕ್ಕೆಜೋಳದ್ದು. ಆದರೆ ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಬೆಳೆಯುವಂತಹ ಧಾನ್ಯ ಅಂದರೆ ಮೆಕ್ಕೆಜೋಳ, ಅದರಲ್ಲಿ ಇದು ಮೊದಲನೇ ಸ್ಥಾನದಲ್ಲಿದೆ. ಆದರೆ ಮನುಷ್ಯರು ಇದನ್ನು ಸೇವಿಸುವ ರೀತಿಯ ಮೇಲೆ ಹೋಗ್ತಾ ಹೋದರೆ ಇದು ಮೂರನೇ ಸ್ಥಾನವನ್ನು ಪಡೆಯುತ್ತೆ. ನಮ್ಮ ಭಾರತದಲ್ಲಿ ಮೆಕ್ಕೆಜೋಳವನ್ನು ಸಾಮಾನ್ಯವಾಗಿ ಪಶು ಆಹಾರವಾಗಿ ಹೆಚ್ಚಾಗಿ ಬಳಸ್ತಾರೆ. ಆಹಾರಕ್ಕಾಗಿ ಮನುಷ್ಯರು ಸೇವಿಸುವುದಕ್ಕೆ ಬಳಸೋದು ಕಡಿಮೆ. ಆದರೆ America, Europe, Canada, Australia, New Zealand ಈ ದೇಶಗಳಲ್ಲಿ ಮೆಕ್ಕೆಜೋಳವನ್ನು ಕೂಡ ಹೆಚ್ಚಾಗಿ ಆಹಾರವಾಗಿ ಬಳಸ್ತಾರೆ. ಈ ಮೆಕ್ಕೆಜೋಳದ ಇತಿಹಾಸವನ್ನು ಒಮ್ಮೆ ನಾವು ನೋಡ್ತಾ ಹೋದರೆ ಮಾನವ ಜನಾಂಗಕ್ಕೆ ಸುಮಾರು 12,000 ವರ್ಷಗಳಿಂದ ಚಿರಪರಿಚಿತವಾದಂತಹ ಬೆಳೆ ಇದು. ಕ್ರಿಸ್ತಪೂರ್ವ 2500 ವರ್ಷಗಳ ಹಿಂದೆ ಮಧ್ಯ ಅಮೆರಿಕದ ಆಲ್ಮೇಕ್ ಹಾಗೂ ಮಾಯಾ ಜನಾಂಗದವರು ಈ ಮೆಕ್ಕೆಜೋಳವನ್ನು ಕೃಷಿಗೆ ಒಳಪಡಿಸಿ ಅವರ ಪ್ರಧಾನ ಆಹಾರ ಧಾನ್ಯವನ್ನಾಗಿ ಉಪಯೋಗಿಸ್ತಾ ಇದ್ರಂತೆ. ಅಜ್ಜೈಕ್ ಜನಾಂಗದವರು ಸೆಂಟಿಯೋಟ್ಲ್ ಎಂಬ ಮೆಕ್ಕೆಜೋಳದ ಅಭಿಮಾನಿ ದೇವತೆಯನ್ನು ಅವರೇ ಸೃಷ್ಟಿಸಿಕೊಂಡು ಉಪಯೋಗಿಸ್ತಾ ಇದ್ರು. 15, 16ನೇ ಶತಮಾನದಲ್ಲಿ ಯುರೋಪಿಯನ್ನರು ಅಮೆರಿಕದ ಸಂಪರ್ಕವನ್ನು ಪಡೀತಾರೆ. ಆಗ ಅವರಿಗೆ ಮೆಕ್ಕೆಜೋಳದ ಪರಿಚಯ ಆಗತ್ತೆ. ಮೆಕ್ಕೆಜೋಳ ಯುರೋಪ್ ಖಂಡವನ್ನು ಪ್ರವೇಶಿಸಿದಾಗ ಯುರೋಪಿಯನ್ನರ ಮೂಲಕ ಭಾರತ ಒಳಗೊಂಡಂತೆ ಜಗತ್ತಿನ ಹಲವಾರು ಭಾಗಗಳಿಗೆ ಇದು ಹರಡ್ತು. ಇದು ಮೆಕ್ಕೆಜೋಳವನ್ನು ಬೆಳೆಯುವ ದೇಶಗಳಲ್ಲಿ ಅಮೆರಿಕ, ಚೈನಾ ಹಾಗೂ ಬ್ರೆಜಿಲ್ ಪ್ರಥಮ 3 ಸ್ಥಾನಗಳಲ್ಲಿ ಇದೆ. ಭಾರತ 6ನೇ ಸ್ಥಾನದಲ್ಲಿ ಇದೆ. ಮೆಕ್ಕೆಜೋಳದಲ್ಲಿ 6 ವಿಧವಾದ ಮೆಕ್ಕೆಜೋಳದ ಬೆಳೆ ಇದೆ. ಮೊದಲನೆಯದು ಹಿಟ್ಟಿಗಾಗಿ, ಅಂದರೆ ನಾವೇನೆಲ್ಲ ಕಾರ್ನ್ಫ್ಲೋರ್ ಅಂತ ತೊಗೊಂಡು ಬರ್ತೀವಿ, ಆ ಹಿಟ್ಟಿಗಾಗಿ ಬೆಳೆಯುವಂಥ ಮೆಕ್ಕೆಜೋಳ ಬೇರೆ, ಪಾಪ್ಕಾರ್ನ್ಗಾಗಿ ಬೆಳೆಯುವಂಥ ಮೆಕ್ಕೆಜೋಳ ಬೇರೆ, ಇನ್ನು ಸಿಹಿ ಮೆಕ್ಕೆಜೋಳ ಅಂತ ಸಿಗುತ್ತೆ, Sweet corn ಅಂತ ಮಾಡಿ ತಿಂತೀವಿ, ಅದು ಬೇರೆ. ಪ್ಲಿಂಟ್ Corn, ಇದು ತುಂಬಾ ಗಟ್ಟಿ ಇರುವಂತಹ ಮೆಕ್ಕೆಜೋಳ, ಇದು ಒಂದು ಟೈಪ್. ವ್ಯಾಕ್ಸಿ Corn, ಇದು ಚೈನಾ ದೇಶದ ಮೆಕ್ಕೆಜೋಳ ಆಗಿದ್ದು ರಾಸಾಯನಿಕವಾಗಿ ತುಂಬ ಭಿನ್ನವಾಗಿರುತ್ತೆ. ಇನ್ನೊಂದು ಅಂದರೆ ಪಾಡ್ Corn ಅಂತ ಇರುತ್ತೆ, ಇದನ್ನು ಕಾಡು ಮೆಕ್ಕೆಜೋಳ ಅಂತ ಕರೀತಾರೆ. ಮೆಕ್ಕೆಜೋಳದಲ್ಲಿ ಸಿಗುವಂತಹ ಪೋಷಕಾಂಶಗಳನ್ನು ನಾವು ನೋಡ್ತಾ ಹೋದರೆ, ಆಹಾರವಾಗಿ ನಾವು ಉಪಯೋಗಿಸ್ತಾ ಇದ್ದರೆ ಪ್ರತಿ 100 ಗ್ರಾಂ ಮೆಕ್ಕೆಜೋಳಕ್ಕೆ ಸುಮಾರು 365 ಕ್ಯಾಲರಿ ಶಕ್ತಿ ಕೊಡುತ್ತೆ. 74 ಗ್ರಾಂ ಕಾರ್ಬೋಹೈಡ್ರೇಟ್ ಇರುತ್ತೆ, 9.4 ಗ್ರಾಂ ಪ್ರೋಟೀನ್ ಇದೆ, 4.7 ಗ್ರಾಂ ಜಿಡ್ಡಿನಂಶ ಮತ್ತು 7.3 ಗ್ರಾಂ ನಾರಿನಂಶ ಇರುತ್ತೆ. ಮೆಕ್ಕೆಜೋಳದಲ್ಲಿ ನಿಯಾಸಿನ್ ಅನ್ನುವಂತಹ ಮತ್ತು ವಿಟಮಿನ್ B3 ಕೊರತೆ ಇರುತ್ತೆ. ಹಾಗಾಗಿ ಕೆಲವು ಮೆಕ್ಕೆಜೋಳವನ್ನು ಬಳಸಿದರೆ ಈ ವಿಟಮಿನ್ ಕೊರತೆ ಕಾರಣ ಪೆಲ್ಲಾಗ್ರಾ ಅನ್ನುವಂತಹ ರೋಗ ಬರೋ ಸಾಧ್ಯತೆಯೂ ಇರುತ್ತೆ. ಹೆಚ್ಚಾಗಿ ಬಳಸ್ತಾ ಇರೋರಿಗೆ ಇದು ಅನ್ವಯ ಆಗುತ್ತೆ. ಹಾಗಾಗಿ ಮೆಕ್ಕೆಜೋಳ ಜೊತೆಯಲ್ಲಿ ಇತರ ಬೇರೆ ಧಾನ್ಯಗಳನ್ನು, ಬೇಳೆಕಾಳುಗಳನ್ನು ಬಳಸೋದ್ರ ಮೂಲಕ ನಿಯಾಸಿನ್ ಕೊರತೆಯನ್ನು ತಡೆಗಟ್ಟಬಹುದು. ಅಮೇರಿಕದಲ್ಲಿ ಈ ಮೆಕ್ಕೆಜೋಳವನ್ನು ಯಾವೆಲ್ಲ ರೀತಿ ಉಪಯೋಗಿಸ್ಕೊಳ್ತಾರೆ ಅಂತ ಒಮ್ಮೆ ನೋಡಿದ್ರೆ, ಪ್ರಾಣಿಗಳ ಮೇವಿಗಾಗಿ, ಇಥನಾಲ್ ಉತ್ಪಾದನೆಗಾಗಿ ಮತ್ತು ರಫ್ತು ಕೂಡ ಮಾಡ್ತಾರೆ ಈ ಮೆಕ್ಕೆಜೋಳವನ್ನು. ಸ್ಟಾರ್ಚ್, Corn ಆಯಿಲ್, ಸಿಹಿಕಾರಕ ಉಪಯೋಗಗಳಿಗೆ ಉಪಯೋಗಿಸ್ತಾರೆ. ಇಷ್ಟೇ ಅಲ್ಲದೆ ಮಾನವನ ಆಹಾರಕ್ಕಾಗಿ ಕೂಡ ಉಪಯೋಗ ಮಾಡಿದ್ದಾರೆ. ಭಾರತವನ್ನು ಸೇರಿ ಬೇರೆಲ್ಲ ದೇಶಗಳಲ್ಲಿ ಮೆಕ್ಕೆಜೋಳವನ್ನು ಸಾಮಾನ್ಯವಾಗಿ ಹೇಗೆ ಉಪಯೋಗ ಮಾಡ್ತಾರೆ ಅಂತ ನಾವು ನೋಡ್ತಾ ಹೋದರೆ, ಮೊದಲನೇದಾಗಿ ಕಾರ್ನ್ಫ್ಲೋರ್ ಹಿಟ್ಟು, ಇದನ್ನು ನಾನಾ ಅಡುಗೆಗಳಲ್ಲಿ ಬಳಸಬಹುದು. ಪಾಪ್ಕಾರ್ನ್ ಹಾಗೆ ಬೇಯಿಸಿ ತಿನ್ನೋದು, ಇದಕ್ಕೆ ಉಪ್ಪು ಖಾರ ಹಾಕಿ ತಿನ್ನೋದನ್ನ ಕೂಡ ಮಾಡ್ತಾರೆ. ಮತ್ತು Sweet corn, ಇದು ಸಿಟಿ ಕಡೆ ಎಲ್ಲ Sweet corn ತುಂಬಾ ಫೇಮಸ್. ಹಾಗೆ ಬೇಬಿ Corn, ಬೇಬಿ ಕಾರ್ನ ಬೇಯಿಸದೆ ಕೂಡ ಹಾಗೆ ಹಸಿಯಾಗಿ ತಿನ್ಬೋದು, ಪಲ್ಯಗಳಲ್ಲಿ ಉಪಯೋಗ ಮಾಡ್ತಾರೆ. ಕಾರ್ನ್ಫ್ಲೇಕ್ ಬೆಳಿಗ್ಗೆ ತಿಂಡಿಯಾಗಿ ಕೂಡ ಕಾರ್ನ್ಫ್ಲೇಕನ್ನು ಯೂಸ್ ಮಾಡ್ತಾರೆ. ಇದು ಭಾರತದಲ್ಲಿ ಮಾತ್ರ ಅಲ್ಲ, ಬೇರೆಲ್ಲ ವಿಶ್ವದ ಅನೇಕ ದೇಶಗಳಲ್ಲಿ ಕೂಡ ಬೆಳಗಿನ ತಿಂಡಿಗೆ ಇದನ್ನು ಉಪಯೋಗ ಮಾಡ್ತಾರೆ. Corn ಸಿರಪಲ್ಲಿ ಸ್ಟಾರ್ಚ್ ಅನ್ನೋದು ಪ್ರಧಾನ ಪೋಷಕಾಂಶ ಆಗಿರೋದ್ರಿಂದ ಇದನ್ನು ಸಿರಪಲ್ಲಿ ಸೂಪ್, ಸಾಸ್, ಗ್ರೇವಿ, ಕಸ್ಟರ್ಡ್ ತಯಾರಿಕೆಯಲ್ಲಿ ಕೂಡ ಉಪಯೋಗ ಮಾಡ್ತಾರೆ. ಹಾಗೆ ಪಂಜಾಬ್ ಮತ್ತು ಪಾಕಿಸ್ತಾನದಲ್ಲಿ ಮಕ್ಕಿ ರೊಟ್ಟಿ ಅನ್ನೋ ಹೆಸರಿನಲ್ಲಿ ತುಂಬ ಫೇಮಸ್ ಆಗಿರೋ ರೊಟ್ಟಿಯನ್ನು ಈ Corn ಫ್ಲೋರಲ್ಲಿ ತಯಾರು ಮಾಡ್ತಾರೆ. ಹಾಗೆ ಮೆಕ್ಕೆಜೋಳದ ಪಾನೀಯ ಕೂಡ ತಯಾರು ಮಾಡ್ತಾರೆ. Corn ಆಯಿಲ್ ಅನ್ನೋದನ್ನು ಮೆಕ್ಕೆಜೋಳದ ಆ ಗಿಡದ ಬೇರಿನಲ್ಲಿ ಇರುವಂತಹ ಎಣ್ಣೆಯನ್ನು ಶೇಖರಣೆ ಮಾಡಿಕೊಂಡು ಅದರಲ್ಲಿ ಆಯಿಲನ್ನು ತಯಾರು ಮಾಡ್ತಾರೆ. ಪರ್ಯಾಯ ವೈದ್ಯಕೀಯ ಸೇವೆಯಲ್ಲಿ ಬಳಸ್ತಾರೆ. ಹೇಗೆ ಅಂತ ಅಂದರೆ, Corn ಸಿಲ್ಕ್ ಅನ್ನೋದನ್ನು ತಯಾರು ಮಾಡಿ ಅದನ್ನು ಚಿಕಿತ್ಸೆಯಲ್ಲಿ ಬಳಕೆ ಮಾಡ್ತಾರೆ. ಉದ್ಯಮಗಳಲ್ಲೂ ಕೂಡ ಇದನ್ನು ಬಳಕೆ ಮಾಡ್ತಾರೆ. ಮೆಕ್ಕೆಜೋಳದಲ್ಲಿರುವಂತಹ ಸ್ಟಾರ್ಚನ್ನು ಬಳಸಿ ಪ್ಲಾಸ್ಟಿಕ್, ವಿಶೇಷ ಬಟ್ಟೆ ಮತ್ತು ಗೋಂದು ಮುಂತಾದವುಗಳನ್ನು ಉತ್ಪಾದನೆ ಮಾಡಲಾಗುತ್ತೆ. ದೇಶದಲ್ಲಿ ತುಂಬ ಮುಖ್ಯವಾಗಿ ಮೆಕ್ಕೆಜೋಳವನ್ನು ಇಥನಾಲನ್ನು ಉತ್ಪಾದನೆ ಮಾಡೋದಕ್ಕೆ ಬಳಸ್ತಾರೆ. ಈ ಇಥನಾಲನ್ನು ಪೆಟ್ರೋಲ್ ಜೊತೆಯಲ್ಲಿ ಬೆರೆಸಿ ಜೈವಿಕ ಇಂಧನವನ್ನಾಗಿ ಕೂಡ ಉಪಯೋಗಿಸ್ತಾರೆ. ಹಾಗೆ ಭಾರತದಲ್ಲಿ ಹೆಚ್ಚಾಗಿ ದನಗಳ ಮೇವಾಗಿ, ಹಸುವಿಗೆ ಮೇವಾಗಿ ಹೆಚ್ಚಾಗಿ ಬಳಸ್ತಾರೆ. ಹಂಗಾಗಿ ಕನ್ನಡದಲ್ಲಿ ಮೆಕ್ಕೆಜೋಳವನ್ನು ಗೋವಿನ ಜೋಳ ಅಂತಲೂ ಕರೀತಾರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಸಹಾಯ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.